Hello friends, welcome to my YouTube channel. ಹೇಗಿದ್ದೀರಾ ಎಲ್ಲರೂ? ನಾನಿವತ್ತು ಒತ್ತು shyavige recipe ತೋರಿಸ್ತಾ ಇದ್ದೀನಿ. ತುಂಬ ಈಸಿಯಾಗಿ ಮಾಡ್ಕೋಬೋದು. ಅಕ್ಕಿ ಹಿಟ್ಟು ಇದ್ದರೆ ಫಾಸ್ಟಾಗಿ ಮಾಡ್ಕೋಬೋದು. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನು ಒಂದು ಪ್ಯಾನ್ ಇಟ್ಟಿದ್ದೀನಿ. ಅದಕ್ಕೆ ಮೂರು ಗ್ಲಾಸಷ್ಟು ನೀರು ಹಾಕ್ತಾಯಿದ್ದೀನಿ. ಇದೇ ಗ್ಲಾಸಲ್ಲಿ ಎರಡು ಗ್ಲಾಸಷ್ಟು ಅಕ್ಕಿ ಹಿಟ್ಟು ತಗೊಂಡಿದ್ದೀನಿ ನಾನು. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಗೆ ಒಂದು ಟೀ ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ನೀರು ಬಿಸಿಯಾಗಿದೆ. ಕುದಿಯೋಕ್ಕಾಗುವಾಗ ಈ ಹಿಟ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡೋದಾದರೆ ಮಾಡ್ಕೋಬೋದು, ಆದರೆ ಸ್ವಲ್ಪ ಸಿಮ್ಮಲ್ಲಿ ಇಟ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಎಲ್ಲೂ ಗಂಟು ಕಟ್ಟಬಾರ್ದು. ನೀರಿನ ಬಿಸಿನಲ್ಲೇ ಇದು ಚೆನ್ನಾಗಿ ಮಿಕ್ಸ್ ಆಗಿ ಸಿಗಬೇಕು. ಇದು ನೈಸ್ ಅಕ್ಕಿ ಹುಡಿ ಆಗಿರೋದ್ರಿಂದ ಅರ್ಧ ಇದರಲ್ಲೇ ಬೆಂದಿರುತ್ತೆ. ಈ ಥರ ಮಿಕ್ಸ್ ಮಾಡುವಾಗಲೇ ಇದು ಉಂಡೆ ಕಟ್ಟಬೇಕು. ಇದು ಸಾಫ್ಟಾಗಿ ಉಂಡೆ ಮಾಡ್ಕೋಬೇಕು. ಉಂಡೆ ಅಂದರೆ ಉದ್ದುದ್ದಕ್ಕೆ ಇಷ್ಟಾದರೆ ಸಾಕು. ಇದನ್ನು ಆಫ್ ಮಾಡಿ ತಕ್ಷಣ ಬೇರೆ ಪಾತ್ರೆಗೆ ಹಾಕಬೇಕು. ಅದೇ ಪಾತ್ರೆಲಿಟ್ಟರೆ ಪುನಃ ಗಟ್ಟಿಯಾಗಿಬಿಡುತ್ತೆ ಹಿಟ್ಟು, ಸಾಫ್ಟಾಗಿರೋದಿಲ್ಲ. ಅದಕ್ಕೆ ಬೇಗ ತೆಗಿಬೇಕು, ಇಲ್ಲಾಂದರೆ ಕೆಳಗಡೆಯಿಂದ ಬಿಸಿ ತಾಗಿಬಿಟ್ಟು ಎಲ್ಲ ಗಟ್ಟಿ ಆಗಿಬಿಡ್ತದೆ. ನೋಡಿ, ಈಗಲೇ ತಳ ತಾಗಿಬಿಟ್ಟಿದೆ. ಹಾಗೆ ಇಟ್ಟರೆ ಕೆಳಗಡೆ ಪೂರ್ತಿಯಾಗಿ ಅಂಟ್ಕೊಬಿಡ್ತದೆ ಮತ್ತು ಹಿಟ್ಟು ಕೂಡ ಸ್ವಲ್ಪ ಗಟ್ಟಿ ಆಗಿಬಿಡ್ತದೆ. ಈಗ ಮುಟ್ಟಕ್ಕೆ ಎಷ್ಟು ಕೈಯಲ್ಲಿ ಮುಟ್ಟಕ್ಕಾಗುವಷ್ಟು ಬಿಸಿ ಇರುವಾಗ ಇದನ್ನು ಚೆನ್ನಾಗಿ ನಾದ್ಕೋಬೇಕು. ಕೈಗೆ ಸ್ವಲ್ಪ ನೀರು ಹಾಕ್ಕೊಂಡು ನಾದ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿ ಈ ರೀತಿ. ಈಗ ಕೈಗೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ಸ್ವಲ್ಪ ದೊಡ್ಡ ಉಂಡೆಯಾಗಿ ಮಾಡ್ಕೋಬೇಕು. ಇದನ್ನು ನಾವು ಚಕ್ಲಿ ಮೇಕರ್ನಲ್ಲಿ ಮಾಡೋದು. ಅದಕ್ಕೆ ಈ ರೀತಿ ಉಂಡೆ ಮಾಡ್ಕೊಳ್ಳಿ. ಮೊದಲೆಲ್ಲ ನಾವು ಒತ್ತು shyavige ಮಾಡೋಕ್ಕಂತಲೇ ಒಂದು ಮಿಷಿನ್ ಸಿಗ್ತಾಯಿತ್ತು. ಅದರಲ್ಲಿ ಹಬೆಯಲ್ಲಿ ಬೇಯಿಸ್ಬಿಟ್ಟು ಆಮೇಲೆ ಮಾಡ್ತಾಯಿದ್ವಿ. ಈಗ ಈ ರೀತಿ ಚಕ್ಲಿ ಮೇಕರ್ ತಗೊಂಡು ಈ ರೀತಿ ಸಣ್ಣ ಹೋಲಿ ಬರುತ್ತಲ್ಲ, ಇದನ್ನು ಹಾಕ್ಕೊಳ್ಳಿ. ಈಗ ಪೂರ್ತಿಯಾಗಿ ಆಯಿಲ್ ಸ್ಪ್ರೆಡ್ ಮಾಡ್ಕೊಳ್ಳಿ. ಇದರಲ್ಲಿ ಅಂಟದೇ ಇರೋದಕ್ಕೋಸ್ಕರ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಇದರೊಳಗೆ ಈ ಥರ ಫಿಲ್ಲಿಂಗನ್ನು ಹಾಕ್ಕೊಳ್ಳಿ. ಇದಕ್ಕೂ ಸ್ವಲ್ಪ ಎಣ್ಣೆ ಸವರ್ಕೊಳ್ಳಿ.
ಈ ರೀತಿ ಇದನ್ನು ಮುಚ್ಚಿಡಿ. ಇದನ್ನು ಹಬೆಯಲ್ಲಿ ಬೇಯಿಸೋಕ್ಕಿರೋದ್ರಿಂದ ನಾನು ಇಡ್ಲಿ ಪಾತ್ರೆ ಇಟ್ಟಿದ್ದೀನಿ. ಹಾಗೆ ಇಡ್ಲಿ ತಟ್ಟೆ ತಗೊಂಡು ಎಣ್ಣೆ ಸವರಿ ಇಡ್ತಾಯಿದ್ದೀನಿ. ಅದು ಈಸಿಯಾಗಿ ಸಿಗಲಿ ಅಂತ, ಇಲ್ಲಾಂದರೆ ಅದರಲ್ಲಿ ಅಂಟ್ಕೊಳ್ತದೆ. ಎರಡಕ್ಕೂ ಆಯಿಲ್ ಮಾಡ್ಕೊಂಡಿದ್ದೀನಿ. ಈಗ ಈ ರೀತಿ ತಿರುಗಿಸಿ ಮಾಡ್ಕೊಳ್ಳಿ. ಈ ರೀತಿ ಮಾಡ್ಕೊಳ್ಳಿ ಶಾವಿಗೆ. ಈ ರೀತಿ ಮಾಡೋದಕ್ಕೆ ಈಸಿ ಇದೆ. ಡೋ ಸ್ವಲ್ಪ ಸಾಫ್ಟಾಗಿ ಮಾಡ್ಕೋಬೇಕು, ಗಟ್ಟಿ ಆದರೆ ಕೈಗೆ ಸ್ವಲ್ಪ ಸ್ಟ್ರೈನ್ ಆಗುತ್ತೆ. ಅದಕ್ಕೆ ಡೋ ಮಾಡುವಾಗಲೇ ಸ್ವಲ್ಪ ಸ್ಮೂತಾಗಿ ಮಾಡ್ಕೋಬೇಕು, ಬೇಗ ಇಳಿಸ್ಬೇಕು. ಬಿಸಿಗೆ ತುಂಬ ಹೊತ್ತು ಬಿಸಿಯಲ್ಲಿಟ್ಟರೆ ಗಟ್ಟಿಯಾಗಿಬಿಡುತ್ತೆ ಅಕ್ಕಿ ಹಿಟ್ಟು. ಈ ರೀತಿ ಮಾಡ್ಕೊಳ್ಳಿ. ಈ ಒತ್ತು ಶಾವಿಗೆಗೆ ಒಳ್ಳೆ ಕಾಂಬಿನೇಷನ್ ಯಾವುದು ಅಂದರೆ, ನಾನ್ ವೆಜ್ ಪ್ರಿಯರಿಗಾದರೆ ಕಾಯಿ ಹಾಕಿ ಅಥವಾ ಕಾಯಿ ಹಾಲು ಹಾಕಿ ಮಾಡಿರುವಂಥ ಚಿಕನ್ ಕರಿ ತುಂಬ ಚೆನ್ನಾಗಿರುತ್ತೆ. ವೆಜಿಟೇರಿಯನ್ಸ್ಗಾದರೆ ಬೆಲ್ಲ, ಕಾಯಿ ಹಾಲು, ಏಲಕ್ಕಿ ಎಲ್ಲ ಹಾಕಿ ರಸಾಯನ ಮಾಡ್ತಾರಲ್ಲ, ಅದು ತುಂಬ ಚೆನ್ನಾಗಾಗುತ್ತೆ. ಕೇರಳದಲ್ಲಿ ಇದನ್ನು ಕಡಲೆ ಸಾರು ಜೊತೆ ಸರ್ವ್ ಮಾಡ್ತಾರೆ. ಈಗ ಇದು ಬೇಯಕ್ಕಿಟ್ಟಿದ್ದೀನಿ. ಹತ್ತು ನಿಮಿಷದಲ್ಲಿ ಇದು ರೆಡಿ ಆಗುತ್ತೆ. ಬರೀ ಹತ್ತು ನಿಮಿಷ ಸಾಕು. ಈಗ ಇದು ಆಗಿದೆ ನೋಡಿ, ಈ ರೀತಿ ಅಂಟ್ಕೊಳ್ತಾ ಇಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಈಗ ಇದನ್ನು ಇಳಿಸಿಟ್ಟು ತಣ್ಣ ಸ್ವಲ್ಪ ತಣ್ಣಗಾದ ಮೇಲೆ ತೆಗಿತಾ ಇದ್ದೀನಿ. ಇದು ತೆಗೆಯೋದಕ್ಕೆ ಸ್ಪೂನೇನು ಅವಶ್ಯಕತೆ ಇಲ್ಲ, ಕೈಯಲ್ಲೇ ಈ ರೀತಿ ತೆಗೆದ್ರೆ ಈಸಿಯಾಗಿ ಬರುತ್ತೆ. ಎಣ್ಣೆ ಸವರಿ ಇಟ್ಟಿದ್ದೀವಲ್ಲ, ಅದಕ್ಕೋಸ್ಕರ ನಾನು ಅಷ್ಟರಲ್ಲಿ ಎರಡು ಟ್ರಿಪ್ಪು ಮಾಡಿ ತೆಗೆದಿದ್ದೀನಿ. ಒಂದು ಐದರಿಂದ ಆರು ಜನರಿಗಾಗುವಷ್ಟು ಬ್ರೇಕ್ಫಾಸ್ಟ್ ರೆಡಿಯಾಗಿದೆ. ಮೊದಲು ನಾವು ಇದು ಮಾಡಬೇಕಾದ್ರೆ ಎರಡು ಜನ ಮೂರು ಜನ ಬೇಕು, ಒತ್ತು ಶಾವಿಗೆ ಮಿಷಿನ್ನಲ್ಲಿ ಮಾಡಬೇಕಾದ್ರೆ ಹೆಲ್ಪಿಗೆ ಬೇಕು. ಆದರೆ ಈಗ ಈ ರೀತಿ ಈಸಿಯಾಗಿ ಒಬ್ಬರಿಗೆ ಮಾಡ್ಕೋಬೋದು. ನೀವು ಮನೇಲಿ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಇದುವರೆಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you for watching. Take care. Bye bye. See you in next video.